ಆ ಒಂದು ಪ್ರಶ್ನೆ ಈಗಾಗಲೇ ಮಾತಾಡ್ತಾ ಹೇಳಿದ್ರು.
ಏನ್ರಿಪ್ಪ ಅದು?
ಜಗದ್ಗುರು ರೇವಣ ಸಿದ್ಧ ಕೊಲ್ಲಿಪಾಕಿ ಲಿಂಗದೊಳಗ ಸೋಮವಾರ ದಿವಸ ಸೂರ್ಯ ಉದಯಕ್ಕ ಹುಟ್ಟಿ ಬಂದ, ಜಗದ್ಗುರು ರೇವಣ ಸಿದ್ಧ ನಾಮವನ್ನು ಪಡ್ಕೊಂಡ ಅಂತೇಳಿ ಈಗ ಮಾತಾಡ್ಯಾರ.
ಹೌದ್. ಹೌದ್. ಮಾತಾಡಿದ್ರಿಪ್ಪ.
ಅದಕ್ಕೆ ಒಂದು ರೇವಣ ಸಿದ್ಧನ ಕುರಿತು
ಒಂದು ಪ್ರಶ್ನೆ ಕೇಳ್ಬೇಕತ್ತೀರಿ.
ಒಂದು ಹಾಲಮತದೊಳಗ ಒಂದು ಪ್ರಶ್ನೆ ಏನು ಕೇಳೋದ ಅಂದ್ರ ನಮ್ಮ ಮುಗಳಾದವರಿಗೆ,
ಹೌದ್. ಏನಂತ ಕೇಳ್ಬೇಕತ್ತೀರಿ ಸರ?
ರೇವಣ ಸಿದ್ಧಗ ಒಂದು ಊರಾಗ ನಾಲ್ಕು ಕೈ ಅದಾವ.
ಹೌದ್.
ಎಷ್ಟು ಕೈ?
ನಾಲ್ಕು ಕೈ.
ನಾಲ್ಕು ಕೈ ಅದಾವು. ಎರಡ ಎಡಗೈ ಅದಾವು, ಎರಡು ಬಲಗೈ ಅದಾವು. ಮ್ಯಾಲಿನ ಕೈ ಒಳಗೆ ಏನೈತಿ, ತೆಳಗಿನ ಕೈ ಒಳಗೆ ಏನೈತಿ?
ಹೌದು ಹೌದು, ಇದೊಂದು ಪ್ರಶ್ನೆ.
ಮತ್ತ ಯಾವ ರೇವಣ ಸಿದ್ಧಗ ನಾಲ್ಕು ಕೈ ಅದಾವ?
ಹೌದು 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 ಹೌದ್ರಿಪ್ಪ.
ಯಾಕ ಬಹಳ ಶಾನ್ಯಾರದರಿ, ನೀವು ಹೇಳ ಹೇಳ್ತೀರಿ ಅಂತ ಹೇಳಿ ವಿಶ್ವಾಸ ಇಟ್ಕೊಂಡು ಇದೊಂದು ಪ್ರಶ್ನೆ ಕೇಳದ.
ವಿಶ್ವಾಸ ಇಟ್ಟುಕೊಂಡು ಹೌದ್.
ಇನ್ನು ಇನ್ನೊಂದು ಮಾತೇನು?
ಏನ್ರಿಪ್ಪ ಅದು?
ಶಿವ ಪಾರ್ವತಿಯರು ಜಾಗ್ರತ್ಪುರ ಪಟ್ಟಣಕ್ಕೆ ಬಂದ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಪಾರ್ವತ ದೇವಿಗೆ ಮಲಿ ಹಾಲು ಬಿದ್ದು ಬಲಕಿನ ಮಲಿ ಹಾಲದಿಂದ ಮುದ್ದುಗೊಂಡ ಮಣ್ಣೊಳಗೆ ಕಲಿಸಿ ಎಡಕಿನ ಮಲಿ ಹಾಲನ್ನು ಮಣ್ಣು ಕಲಿಸಿ ಮುದ್ದ ಎರಡು ಗೊಂಬೆ ತಯಾರು ಮಾಡಿದ್ರು.
ಹೌದ್.
ಅಣ್ಣ ತಂಗಿ ಗೊಂಬೆಯನ್ನ ಗಂಡ ಹೆಂಡತಿ ಬೆಡಗು ಬೇರೆ ಮಾಡಿ ಲಗ್ನ ಮಾಡಿದ್ರು.
ಹೌದು.
ಅವ್ರ ಹೊಟ್ಟೆಲೆ ಮುಂದೆ ಯಾರು ಹುಟ್ಟಿ ಬಂದ್ರು?
ಯಾರಿಪ್ಪ?
ಆದಿಗೊಂಡ ಹುಟ್ಟಿ ಬಂದ.
ಆದಿಗೊಂಡದ್ರಿಪ್ಪ.
ಆದಿಗೊಂಡಿಗೆ ಆರು ಮಂದಿ ಮಕ್ಕಳು: ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡಿಹುಟ್ಟ ಉಂಡಾಡು ಶಿವಪದಮಗೊಂಡ.
ಯಾರಿಪ್ಪ ಅವರು? ಹೌದು ಹೌದು.
ಶಿವಪದಮಗೊಂಡ ಇಬ್ಬರು ಮಂದಿ ಹೆಂಡ್ರು.
ಹೌದು ಹೌದು.
ಒಬ್ಬಕ್ಕೆ ಹೊಟ್ಟೆಲ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣು, ಮತ್ತೊಬ್ಬಕ್ಕೆ ಹೊಟ್ಟೆಲ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣ, ಒಟ್ಟು ಎಂಬತ್ತ ನಾಲ್ಕು ಮಂದಿ ಮಕ್ಕಳು.
ಹೌದು.
ಇದ್ರ ಒಳಗೆ ಮುಂದೆ ಬೆಳಕಿಗೆ ಬಂದವ ಯಾರು? ದೇವರಾಜ.
ಹೌದು.
ದೇವರಾಜನಿಂದ ದೀಪಕರಾಯ, ದೂಪಕರಾಯ, ಆನಕರಾಯ, ಚಾಣಕರಾಯ, ಆಲಕರಾಯ, ಪಾಲಕರಾಯ, ಸೈನಿಕ ಬೊಂಬರಾಯ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕ್ಕಪ್ರಾಯ, ಚಕ್ರಾಯ, ಮಾಳಿಗರಾಯ.
ಅವನೊಟ್ಟಿಲೆ. ಅವನೊಟ್ಟಿಲೆ. ಅವ್ರೊಟ್ಟಿಲೆ. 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 ಹೌದು.
ಇಲ್ಲಿ ಒಂದು ಮಾತು ಕೇಳೋದ, ನಿಮ್ದು ಹಳ್ಳಿ ಹನುಮನಾಡ ದಿಲ್ಲಿ ಬಾದಶಾಹ ಪಟ್ಟಣದೊಳಗ ವಡ್ಡಿವಾಲಗ ಶಿವಸ್ಥಾನ ಇತ್ತು.
ಏನ್ರಿಪ್ಪ? ಹೌದು.
ಅದ್ರ ಮ್ಯಾಲ ಏನು ಸಿಕ್ಕ ಇತ್ತಪ್ಪ ಅಂತಂದ್ರ, ಜಾತ ಜ್ಯೋತಿ ಮಕ್ಕಳ ಜಕ್ಕಪ್ಪ ಮಾಳಪ್ಪ ಹೋಗಿ ಆ ವಡ್ಡಿವಾಲಗ ಶಿವಸ್ಥಾನವನ್ನು ತರಬೇಕು.
ಏನಂತಿತ್ರಿಪ್ಪ? ಹೌದು.
ಬ್ಯಾರೆದವ್ರು ಮುಟ್ಟಿದ್ರೆ ಹಾವಾಗಿ ಇರ್ತಿದ್ದು, ಚೋಳಾಗಿ ಚುಮುತ್ತಿದ್ದು, ಬೆಂಕಿಯಾಗಿ ಉರಿತಿತ್ತು.
ಹೌದಾ?
ಅಂತ ವಡ್ಡಿವಾಲಗ ಶಿವಸ್ಥಾನ ಸ್ವತಃ ಜಕ್ಕಪ್ಪ ಮಾಳಪ್ಪ ಹೋಗಿ ತರಬೇಕಂತ ಅದ್ರ ಮ್ಯಾಲ ಸಿಕ್ಕ ಇತ್ತು.
ಹೌದು.
ಆ ಮಾಳಪ್ಪ ಹೋಗಿ ವಡ್ಡಿವಾಲಗ ಶಿವಸ್ಥಾನ ತರುತಕ ಹಿಂದೆ ಅರಳತೆಯಲ್ಲಿ ಲಗ್ನ ಹಬ್ಬ ಇವೆಲ್ಲ ಆಗ್ಯಾವ.
ಹೌದು ಹೌದು. ಹೌದು.
ವಡ್ಡಿವಾಲಗ ಇದ್ದುವ ಏನ ಇಲ್ಲೋ?
ಹೌದು ಹೌದು.
ಇದ್ದು ಅಂದ್ರ ಅವನ್ ಯಾರು ಕೊಟ್ರು?
ಹೌದು.
ಮತ್ತ ಅವು ಇದ್ದು ಅಂದ್ರ ಮಾಳಪ್ಪ ತರೋದು ಏನ್ ಕಾರಣ ಇತ್ತು?
ಹೌದು ಹೌದು.
ಸಿಕ್ಕಾದ ಏನು ಕಾರಣ ಇತ್ತು?
ಹಾ, ಮಾಳಪ್ಪ ತರೋದು ಏನ್ ಕಾರಣ ಇತ್ತು?
ಹೌದು.
ಇವು ಎರಡು ಮಾತನ್ನ ತಾಳಿ ಹೊಡೆಯುವಂಗ ನಮ್ಮ ಮುಗಳಾಳ ಸುಮಿತ್ರಬಾಯಿ ಅವರು ಹೇಳ್ತಾರ ತಿಳ್ಕೊಂಡು ಇನ್ನು ಬಹಳೇನು ಮಾತನಾಡಲಾರ್ದೆ.
ಜನರೆಲ್ಲ ತಾಳಿ ಹೊಡೆಯುವಾಗ. ಹೌದು. ಹೌದು.
ಯಾಕಪ್ಪ ಅಂತಂದ್ರ ಭಗವಂತಗೆ ನಮ್ಮ ಆಯುಷ್ಯ ಎಲ್ಲ ಕಡಿಮೆ ಅದ.
ಹೌದು ಹೌದು.
ಯಾಕ ನಾವೆಲ್ಲ ನೂರು ವರ್ಷ ನೂರು ವರ್ಷ ಅಂತ ಕೂತಾದೀವ.
ಹೌದು.
ಅದ್ರೊಳಗ ಹತ್ತತ್ತ ನೂರ ರಾತ್ರಿಗೆ ಐವತ್ತು ಮುಗ್ದಾವ್ ತಮ್ಮ ಮಕ್ಕೊಂಡ.
ಹೌದು ಹೌದು.
ಇನ್ನ ಪ್ರಾಯಕ್ಕ ಇಪ್ಪತ್ತು, ಪ್ರಾಯದ ಗಾಯಕ್ಕ ಮೂವತ್ತು.
ಹೌದು.
ನಾವ್ ಹೀಗೆ ದೊಡ್ಡ ದೊಡ್ಡವ್ರ ಹಾಕ್ಬಿಡುದು, ನಮ್ಮ ಆಯುಷ್ಯ ಎಲ್ಲ ಮುಗ್ದದ.
ಹೌದು.
ಅದಕ್ಕೆ ಭಗವಂತ ನಮ್ಮ ನಿಮ್ಮೆಲ್ಲರನ್ನ ರಕ್ಷಣೆ ಮಾಡ್ಲಕ್ಕೆ. ಯಾಕಪ್ಪ ಅಂತಂದ್ರೆ ಎಲ್ಲನ್ನ ಕಮಿಟಿ ಅವ್ರು ಈಗಾಗಲೇ ಹೇಳ್ಯಾರು, ಬಹಳ ಮಾತಾಡಬೇಡ್ರಿ, ಅಷ್ಟೇ ಊಟದಾಗ ಉಪ್ಪಿನಕಾಯಿ ಇದ್ದಂಗ ಆ ಕಡಿಮೆ ಪ್ರಮಾಣದೊಳಗ ಮಾತಾಡಿ ಹಾಡ ಹಾಡ್ರಿ ಅಂದಾರ.
ಹೌದು. ಏನ್ರಿಪ್ಪ? ಹೌದು.